Diljit Dosanjh Punjabi ಹಾಡುಗಳನ್ನು ಜಾಗತಿಕ ವೇದಿಕೆಗಳಲ್ಲಿ ಹಾಡಿ ಜನಮನಸ್ಸು ಗೆದ್ದ ಗಾಯಕ. ಪ್ರತಿಭೆ, ಪರಿಶ್ರಮ ಮತ್ತು ಸಮರ್ಪಣೆಯಿಂದಲೇ ಸಂಗೀತ ಲೋಕದಲ್ಲಿ ಮಿನುಗುತ್ತಿರುವ ಯುವತಾರೆ. ಪಂಜಾಬಿನ ಪುಟ್ಟ ಹಳ್ಳಿಯೊಂದರಲ್ಲಿ ಹುಟ್ಟಿದ ದಿಲ್ಜೀತ್ ಗುರುದ್ವಾರಗಳಲ್ಲಿ ಕೀರ್ತನೆಗಳನ್ನು ಹಾಡುವ ಮೂಲಕ ಸಂಗೀತ ಕ್ಷೇತ್ರಕ್ಕೆ ಕಾಲಿಟ್ಟವರು.
इस गुलाबी नगरी में और ज्यादा रंग भर दिया।
ಎರಡು ಸಾವಿರದ ಮೂರರಲ್ಲಿ ಇಷ್ಕ್ ದಾ ಊಡಾ ಆಡ ಎಂಬ ಚೊಚ್ಚಲ ಆಲ್ಬಮ್ ಬಿಡುಗಡೆ ಮಾಡಿದರೂ ಅವರ ವೃತ್ತಿ ಜೀವನಕ್ಕೆ ತಿರುವು ನೀಡಿದ್ದು ಸ್ಮೈಲ್ ಮತ್ತು the next level ಆಲ್ಬಮ್ಗಳು.
ਰਹਿੰਦੇ ਨੀ ਰੱਬ ਕੋਲੋਂ ਡਰ ਕੇ, ਗੰਨ ਰੱਖੀ ਦੀ ਆ ਗੋਲੀਆਂ ਨਾ ਭਰ ਕੇ।
ಲಕ್ ಟ್ವೆಂಟಿ ಏಟ್ ಕುಡಿ ದಾ ಮತ್ತು ಪ್ರಾಪರ್ ಪಟೋಲಾ ಹಾಡುಗಳು ಜನಪ್ರಿಯವಾಗಿದ್ದೇ ತಡ ದಿಲ್ಜೀತ್ ಸಂಗೀತ ಲೋಕದ ನವತಾರೆ ಎಂದು ಗುರುತಿಸಲ್ಪಟ್ಟರು. ಸಾಂಪ್ರದಾಯಿಕ ಪಂಜಾಬಿ ಜಾನಪದ ಹಾಡುಗಳನ್ನು ಸಮಕಾಲೀನ ಸಂಗೀತದೊಂದಿಗೆ ಸಂಯೋಜಿಸಿ ಹಾಡುವ ದಿಲ್ಜೀತ್ ಹಳೆ ತಲೆಮಾರು ಮತ್ತು ಹೊಸ ಪೀಳಿಗೆಯನ್ನು ಏಕಕಾಲದಲ್ಲಿ ರಂಜಿಸಬಲ್ಲವರು. ಜಟ್ ಅಂಡ್ ಜೂಲಿಯೆಟ್ ಸಿನಿಮಾ ಮೂಲಕ ಪಂಜಾಬಿ ಚಿತ್ರರಂಗಕ್ಕೆ ಕಾಲಿಟ್ಟ ದಿಲ್ಜೀತ್ ಪಂಜಾಬ್ ನೈನ್ಟೀನ್ ಏಯ್ಟಿ ಫೋರ್ ಮತ್ತು ಶಾದಾ ಚಿತ್ರಗಳ ಮೂಲಕ ತಮ್ಮ ನಟನಾ ಸಾಮರ್ಥ್ಯ ತೋರಿಸಿದರು.
तू बस मुझे एक मौका दे दे इस शादी में अपना हस्बैंड बन के साथ रहने का।
ಇದಾದ ನಂತರ ಉಡ್ತಾ ಪಂಜಾಬ್ ಸಿನಿಮಾ ಮೂಲಕ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದರು.
ਘਰ ਜਾਣਾ?
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಮೆರಿಕಾ ಕೋಚೆಲ್ಲಾ ಮ್ಯೂಸಿಕ್ ಫೆಸ್ಟಿವಲ್ನಲ್ಲಿ ಪ್ರದರ್ಶನ ನೀಡಿದ ಮೊದಲ ಪಂಜಾಬಿ ಕಲಾವಿದ ಎಂಬ ಹೆಗ್ಗಳಿಕೆಗೂ ದಿಲ್ಜೀತ್ ಪಾತ್ರರಾಗಿದ್ದಾರೆ. ಗೋಟ್ ಮತ್ತು ಮೂನ್ ಚೈಲ್ಡ್ ಎರಾ ಮೊದಲಾದ ಆಲ್ಬಮ್ಗಳು ಅವರಿಗೆ ಜಾಗತಿಕ ಮಟ್ಟದಲ್ಲಿ ಹೆಚ್ಚಿನ ಖ್ಯಾತಿ ತಂದುಕೊಟ್ಟವು.
It's a new beginning.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಮ್ತಿಯಾಜ್ ಅಲಿ ನಿರ್ದೇಶನದ ಅಮರ್ ಸಿಂಗ್ ಚಮ್ಕೀಲಾದಲ್ಲಿ ನಟಿಸಿದ್ದರೂ ಅವರು ಹೆಚ್ಚಿಗೆ ಸುದ್ದಿಯಾಗಿದ್ದು ದಿಲ್ಲುಮಿನಾಟಿ ಟೂರ್ನಿಂದ. ತಮ್ಮ ಐಡೆಂಟಿಟಿ ಆಗಿ ಟರ್ಬನ್ ಧರಿಸುತ್ತಿದ್ದರು. ಬೆಲೆ ಬಾಳುವ ಜಾಕೆಟ್, ಸನ್ಗ್ಲಾಸ್, ಚಿನ್ನದ ಸರ, ವಜ್ರ ಖಚಿತ ವಾಚ್ ಧರಿಸಿ ಸ್ಟೈಲಿಶ್ ಲುಕ್ನಲ್ಲಿ ಕಾಣಿಸಿಕೊಂಡು ಯುವಕರಿಗೆ ಫ್ಯಾಷನ್ ಐಕಾನ್ ಕೂಡ ಆಗಿದ್ದಾರೆ. ಭಾರತೀಯ ಸಂಸ್ಕೃತಿಯ ಕಂಪನ್ನು ಜಾಗತಿಕ ವೇದಿಕೆಗಳಲ್ಲಿ ಪ್ರದರ್ಶಿಸುವ ಇವರು ಸಾಂಸ್ಕೃತಿಕ ರಾಯಭಾರಿ ಕೂಡ ಹೌದು.
ನಾನು ನಟನೆ ಕಲಿತಿಲ್ಲ, ನನಗೆ ನಟನೆ ಬರಲ್ಲ. ಆದರೆ ಸಿಕ್ಕಿದ ಅವಕಾಶವನ್ನು ವಿನಿಯೋಗಿಸಿಕೊಂಡೆ. ನನಗೆ ವೇದಿಕೆಗಳಲ್ಲಿ ಹಾಡುವುದೆಂದರೆ ಇಷ್ಟ. ನನ್ನ ಅಭಿಮಾನಿಗಳೊಂದಿಗೆ ಸಂಪರ್ಕ ಸಾಧಿಸುವುದು ಇಲ್ಲಿಯೇ ಎಂದು ಹೇಳುವ ದಿಲ್ಜೀತ್, ಬರ್ಮಿಂಗ್ಹ್ಯಾಮ್ನಲ್ಲಿ ಎಡ್ ಶೀರನ್ ಜೊತೆ ಕಾರ್ಯಕ್ರಮ ನೀಡಿ ಪ್ರೇಕ್ಷಕರ ಮನಸೂರೆಗೊಂಡಿದ್ದರು. ಜಾನಪದ ಸಂಗೀತವನ್ನು ಹೊಸ ಶೈಲಿಯ ಮೂಲಕ ಪ್ರಸ್ತುತಪಡಿಸಿ ದೇಶದ ಉದ್ದಗಲಕ್ಕೂ ಸಂಚರಿಸಿ ಕೇಳುಗರನ್ನು ಹುಚ್ಚೆದ್ದು ಕುಣಿಯುವಂತೆ ಮಾಡಿದ ಕೀರ್ತಿ ದಿಲ್ಜೀತ್ ದೊಸಾಂಜ್ ಅವರಿಗೆ ಸಲ್ಲುತ್ತದೆ.